ರೆಡಿನಾ? ಫಸ್ಟ್ kannada. ಮುದುಕಿಯನ್ನು ಭೇಟಿಯಾದ ವ್ಯಕ್ತಿ ಯಾರು?
ತಿಮ್ಮರಾಯ.
ಕಂಡಿಲ್ಲ. ಲೇಖಕರಾದ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಕೃತಿ ಯಾವುದು?
ಹೋರಾಟದ ಹಾದಿ.
ಲೇಖಕರಾದ ಎಂ ಗೋಪಾಲ್ ಕೃಷ್ಣ ಅಡಿಗರು ಇವರು ಯಾವ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪದವಿ ಮುಗಿಸಿದರು?
ನಾಗಪುರ ವಿಶ್ವವಿದ್ಯಾನಿಲಯದಲ್ಲಿ ಎಂ ಎ ಪದವಿ ಮುಗಿಸಿದರು.
ರಾವಣನ ತಮ್ಮನ ಹೆಸರು?
ವಿಭೀಷಣ.
ರಾಮಧ್ಯಾನ ಚರಿತೆ ಪದ್ಯ ಬರೆದ ಲೇಖಕರು ಯಾರು?
ಕನಕದಾಸರು.
ಕನಕದಾಸರ ಊರು ಯಾವುದು?
ಹಾವೇರಿ ಜಿಲ್ಲೆ ಬಡಗ್ರಾಮ.
ಬಾಡಗ್ರಾಮ. ಅಲ್ಲಮ ಪ್ರಭುಗಳ ಅಂಕಿತನಾಮ ಯಾವುದು?
ಗುಹೇಶ್ವರ.
ಆಯ್ದಕ್ಕಿ ಮಾರಯ್ಯನವರ ಎಷ್ಟು ವಚನಗಳಿವೆ?
ಮೂವತ್ತೆರಡು ವಚನಗಳು.
ಆಯ್ದಕ್ಕಿ ಮಾರಯ್ಯನವರ ಅಂಕಿತನಾಮ ಯಾವುದು? ಕ್ಲೋಸಾ? Okay. English. Melted Kannada meaning.
Courage.
Clothes made by them could not be seen by. Clothes made by them could not be seen by. Wise.
Wise name. Wise
Wrong. Who were Raman's parents?
Chandrashekhar Iyer and Parvati Ammal.
Useful opposite word.
Useless.
When was born E E A Shur? When was born E A Shur? E A Shur ಅವರು ಯಾವಾಗ ಜನಿಸಿದರು?
October nine nineteen twenty six.
October ಅಲ್ಲ, September. Any five colours name. Colours ಬಣ್ಣಗಳ ಹೆಸರು.
yellow, red, black, white, orange.
Suffixes spelling.
S U F F I X E S.
When was died E Y Shur?
July twenty one two thousand fourteen.
Okay, very good. Social. ಎಷ್ಟನೇ ಶತಮಾನದಲ್ಲಿ ಗುಪ್ತರ ಸಾಮ್ರಾಜ್ಯ ಉದಯಿಸಿತು?
ನಾಲ್ಕನೇ ಶತಮಾನ.
ಹರ್ಷವರ್ಧನನ ತಂದೆ ಯಾರು?
Prabhakaravarma.
ಹರ್ಷವರ್ಧನನ ಸೋದರಿ ಯಾರು?
ರಾಜವರ್ಧನ.
ರಾಜಶ್ರೀ ಅಲ್ವಾ?
ಸೋದರನು.
ಸೋದರನ, ಓಕೆ. ರಾಜಶ್ರೀಯನ್ನು ಯಾರಿಗೆ ಮದುವೆ ಮಾಡಿ ಕೊಟ್ಟರು?
ಗೃಹವರ್ಧನನಿಗೆ.
ಬಂಗಾಳದ ದೊರೆ ಯಾರು?
ಬಂಗಾಳದ ದೊರೆ ಶಶಾಂಕನ.
ಹ್ಮ್ ಶಶಾಂಕನ ದೊರೆಯು ಯಾರನ್ನು ಕೊಂದನು?
Kanoji.
Kannauj.
Kanauj.
ಗುಪ್ತರು ತಮ್ಮ ನೆಲೆಯನ್ನು ಯಾವ ಪ್ರದೇಶದಿಂದ ಕಂಡುಕೊಂಡರು?
ಮಗಧ.
ಗಂಗರ ಪ್ರಮುಖ ದೊರೆ ಯಾರು?
ಅಪ್ರತಿಮ ವೀರ.
ನೆಕ್ಸ್ಟ್ ಸಾಮಾನ್ಯ ಜ್ಞಾನ. ಬಡವರ ಬಾದಾಮಿ ಎಂದು ಯಾವುದನ್ನು ಕರೆಯುತ್ತಾರೆ?
ನೆಲಗಡಲೆ.
ಜ್ವಾಲಾಮುಖಿಗಳ ನಾಡು.
ಇಂಡೋನೇಷ್ಯಾ.
Indonesia Indonesia.
ಭಾರತದ ಅತ್ಯಂತ ಚಿಕ್ಕ ನದಿ ಯಾವುದು?
ಅರಾವಳಿ.
ಪಕ್ಷಿಗಳ ಖಂಡ ಯಾವುದು?
ದಕ್ಷಿಣ ಅಮೆರಿಕ.
ನವದೆಹಲಿ ಯಾವ ನದಿ ದಡದಲ್ಲಿದೆ?
ಯಮುನಾ.
ಭರತನ ತಾಯಿ ಹೆಸರೇನು?
ಕೈಕೆ.
ಕೈಕೇಯಿ. ಭಾರತದ ಒಟ್ಟು ಜಿಲ್ಲೆಗಳು ಎಷ್ಟು?
ಏಳ್ನೂರ ಎಪ್ಪತ್ಮೂರು.
ಶಿವಾಜಿಯ ತಾಯಿ ಹೆಸರು ಯಾವುದು?
ಜೀಜಾಬಾಯಿ.
Next science. ವಿದ್ಯುತ್ ಪ್ರವಹಿಸಲು ಬಿಡುವ ಹೆಚ್ಚಿನವು ಡ್ಯಾಶ್ ಮತ್ತು ಡ್ಯಾಶ್ ದ್ರಾವಣಗಳಾಗಿವೆ.
ಆಮ್ಲ, ಪ್ರತ್ಯಾಮ್ಲ, ಲವಣ.
Very good. ದ್ರಾವಣದ ಮೂಲಕ ವಿದ್ಯುತ್ ಪ್ರವಹಿಸುವುದರಿಂದ ಡ್ಯಾಶ್ ಪರಿಣಾಮ ಉಂಟಾಗುತ್ತದೆ.
ರಾಸಾಯನಿಕ.
ಸೇತುವೆಗಳ ಸಾಮರ್ಥ್ಯ ಹೆಚ್ಚಿಸಲು ಏನನ್ನು ಉಪಯೋಗಿಸುತ್ತಾರೆ?
ಕಬ್ಬಿಣವನ್ನು.
ಪರೀಕ್ಷಕಕ್ಕೆ ಇಂಗ್ಲಿಶಿನಲ್ಲಿ ಏನೆನ್ನುವರು?
ಟೆಸ್ಟರ್.
ವಿದ್ಯುತ್ವಾಹಕ ದ್ರಾವಣದ ಮೂಲಕ ವಿದ್ಯುತ್ ಹರಿಸಿದಾಗ ಡ್ಯಾಶ್ ಕ್ರಿಯೆ ಜರುಗುತ್ತದೆ.
ರಾಸಾಯನಿಕ.
ವಿದ್ಯುತ್ ಲೇಪನದ ಒಂದು ಉಪಯೋಗ ತಿಳಿಸಿರಿ.
ಸಂಸ್ಕ ಸಂಸ್ಕರಣೆ ಸಮ ಸಂಸ್ಕರಣೆ ಮತ್ತು ತುಕ್ಕು ಹಿಡಿಯುವುದನ್ನು ತಡೆಯುವುದು ತಡೆಯುವುದು.
ಸಂಸ್ಕರಣೆ. ವಿದ್ಯುತ್ ವಾಹಕ ಎಂದರೇನು?
ತಮ್ಮ ಮೂಲಕ ವಿದ್ಯುತ್ ಪ್ರವಹಿಸಲು ಬಿಡುವ ವಸ್ತುಗಳನ್ನು ವಿದ್ಯುದ್ವಾಹಕಗಳು ಎನ್ನುವರು.
ಅನೇಕ ವಸ್ತುಗಳಿಗೆ ಕ್ರೋಮಿಯಂ ಲೇಪನ ಮಾಡುತ್ತಾರೆ ಏಕೆ?
ಕ್ರೋಮಿಯಂ ವಿಶೇಷ ವಿಶೇಷವಾದ ಹೊಳಪನ್ನು ಹೊಂದಿದ್ದು ಇದು ಇದು ಸಂಸ್ಕರಣಕ್ಕೆ ಒಳಗಾಗುವುದಿಲ್ಲ.
Very good. Next maths. Two whole to the power of minus two ಇದರಲ್ಲಿ ಘಾತಸೂಚಿಯು ಡ್ಯಾಶ್ ಆಗಿದೆ.
ಋಣಪೂರ್ಣಾಂಕ.
ಋಣ ಪೂರ್ಣಾಂಕ. Zero point zero zero one six ಇದನ್ನು ಸಾಮಾನ್ಯ ರೂಪದಲ್ಲಿ ವ್ಯಕ್ತಪಡಿಸಿ.
One point six into ten whole to the power minus three.
ವಿಲೋಮ ಅನುಪಾತವು ಯಾವ ರೂಪದಲ್ಲಿರುತ್ತದೆ?
X one divide by X two is equal to Y two divide by Y one.
Very good. ವಿಲೋಮ ಅನುಪಾತಕ್ಕೆ ಒಂದು ಉದಾಹರಣೆ ಕೊಡಿ. ವಿಲೋಮ ಅನುಪಾತಕ್ಕೆ ಒಂದು ಉದಾಹರಣೆ ಕೊಡಿ.
ಒಂದು ಒಂದು ಕೆಲಸಗಾರ ಒಂದು ಕೆಲಸ ಕೆಲಸಕ್ಕೆ ಬೇಕಾಗುವ ಕೆಲಸಕ್ಕೆ ಬೇಕಾಗುವ ಕೆಲಸಕ್ಕೆ ಬೇಕಾಗುವ ಸಹ ಕೆಲಸಕ್ಕೆ ಬೇಕಾ ಕೆಲಸಗಾರರು ಮತ್ತು ಕೆಲಸ ಮುಗಿಸಲು ಬೇಕಾಗುವ ಸಮಯ.
ಕೆಲಸಕ್ಕೆ. X plus A into X plus X plus B is equal to.
X square X square A plus B
X plus A B.
ಭಾಗಾಕಾರದ ಸರಳ ಸೂತ್ರ ಹೇಳಿ.
ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಬಾ ಶೇಷ.
ವೆರಿ ಗುಡ್. ನಕ್ಷಾ ಕಾಗದದ ಮೇಲೆ ಒಂದು ಬಿಂದುವನ್ನು ಗುರುತಿಸಲು ನಮಗೆ ಏನು ಬೇಕಾಗುತ್ತದೆ?
ಎಕ್ಸ್ ಮತ್ತು ವೈ ನಿರ್ದೇಶಕಗಳು.
Five whole to the power of four ಇದರಲ್ಲಿ ಆಧಾರ ಸಂಖ್ಯೆ.
ಫೈವ್.
Very good. ತಮ್ಮನ್ನು ಏನೆಂದು ಗುರುತಿಸಿಕೊಂಡಿದ್ದಾರೆ?
ರಂಗಭೂಮಿಯ ಸಾಮಾನ್ಯ ನಟ ಎಂದು ಗುರುತಿಸಿಕೊಂಡಿದ್ದಾರೆ.
ಪಾದುಕ ಪಟ್ಟಾಭಿಷೇಕ ನಾಟಕವನ್ನು ಬರೆದವರು ಯಾರು?
ಗರುಡ ಸದಾಶಿವ.
ಪಾದುಕ ಪಟ್ಟಾಭಿಷೇಕ ನಾಟಕದಲ್ಲಿ ಏಣಗಿಯವರು ಯಾವ ಪಾತ್ರ ವಹಿಸುತ್ತಿದ್ದರು?
ಭರತನ ಪಾತ್ರ.
ರಂಗ ಕಲಾವಿದೆ ಬಾಳಪ್ಪನವರ ಹುಟ್ಟೂರು ಎಲ್ಲಿದೆ?
ಬೆಳಗಾವಿ ಜಿಲ್ಲೆ ಸವದತ್ತಿ
ತಾಲೂಕಿನ ಎಣಗಿ.
ತಾಲೂಕಿನ ಯಣಗಿ.
ನನ್ನ ಬಾಲ್ಯ ಪೂರಕ ಪಾಠದ ಲೇಖಕರು ಯಾರು?
ಡಾಕ್ಟರ್ ಗಣೇಶ್ ಅಮಿ ಅಮೀನಗಡ.
ಜಗ ಸಮಾನಾರ್ಥಕ ಪದ. ವಿಶ್ವ. ಮಕ್ಕಳು ಏನು ಹಾಕಿಕೊಂಡು ಗದ್ದೆಗೆ ಇಳಿದರು?
ಕಂಬಳಿಗೊಪ್ಪೆ.
ಮದ್ದು ಈ ಪದದ ಅರ್ಥ.
ಔಷಧ.
Next English. B Ed full form.
Bachelor of Education.
Work opposite word.
In work.
Unwork.
Unwork.
Microscope Kannada meaning.
ಸೂಕ್ಷ್ಮದರ್ಶಕ.
Baby plural name.
Babies.
Does the clock stop its exercise any time?
No, the clock does does not stop exercise.
Does. What room has no doors and no windows?
Mushroom.
Which color is most common in Christmas decoration?
Red.
Where is plastic pollution seen more? ಜಾಸ್ತಿ ಪ್ಲಾಸ್ಟಿಕ್ ಪೊಲ್ಯೂಷನ್ ಎಲ್ಲಿ ಆಗುತ್ತೆ ಅಂತ. Next social. ವಿಶ್ವಸಂಸ್ಥೆಯ ಕಾರ್ಯಾಲಯ ಯಾವ ನಗರದಲ್ಲಿದೆ?
Lake Success.
ಭದ್ರತಾ ಮಂಡಳಿಯ ಒಟ್ಟು ಸದಸ್ಯ ಬಲ ಎಷ್ಟು?
ಹದಿನೈದು.
ಅಂತಾರಾಷ್ಟ್ರೀಯ ನ್ಯಾಯಾಲಯವು ನೆದರ್ಲೆಂಡಿನ ಯಾವ ನಗರದಲ್ಲಿದೆ?
Hague.
ವಿಶ್ವಸಂಸ್ಥೆ ಯಾವಾಗ ಪ್ರಾರಂಭವಾಯಿತು?
ಹತ್ತೊಂಬತ್ತು ನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ತ ಇಪ್ಪತ್ನಾಲ್ಕರಂದು ಪ್ರಾರಂಭ.
ವಿಶ್ವಸಂಸ್ಥೆಯ ಮಹಾಸಭೆಯ ಪ್ರಥಮ ಮಹಿಳಾ ಅಧ್ಯಕ್ಷ ಯಾರು?
Shrimati Vijayalakshmi Pandit.
ವಿಶ್ವಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ ಇಬ್ಬರು ಭಾರತೀಯ ಮಹನೀಯರನ್ನು ಹೆಸರಿಸಿ.
ಡಾಕ್ಟರ್ ನಾಗೇಂದ್ರ ಸಿಂಗ್ ಬನ್ನಿ ನರಸಿಂಹರಾವ್.
ಬೆನಗಲ್ ನರಸಿಂಹರಾವ್. ವಿಶ್ವಸಂಸ್ಥೆಯಲ್ಲಿ ಭಾರತೀಯ ದಂಡನಾಯಕರಾದ ದಂಡನಾಯಕರಾಗಿ ಸೇವೆ ಸಲ್ಲಿಸಿದ ಕರ್ನಾಟಕದ ವ್ಯಕ್ತಿ ಯಾರು?
General K S Thimmaiah.
ವಿಶ್ವಸಂಸ್ಥೆಯ ಬ ಧ್ವಜವು ಯಾವ ಬಣ್ಣದಲ್ಲಿದೆ?
ತಿಳಿ ನೀಲಿ.
ನೆಕ್ಸ್ಟ್ ಜಿ ಕೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕ ರಾಜ್ಯದ ಒಟ್ಟು ಸಾಕ್ಷರತೆ ಎಷ್ಟು?
ಎಪ್ಪತ್ತೈದು ಪರ್ಸೆಂಟ್.
ಕರ್ನಾಟಕದ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ರಾಜಧಾನಿ ಯಾವುದು?
ಮೈಸೂರು.
ಕರ್ನಾಟಕದ ಜನಸಂಖ್ಯೆಯಲ್ಲಿ ಚಿಕ್ಕ ಜಿಲ್ಲೆ ಯಾವುದು?
ಕೊಡಗು.
ಕರ್ನಾಟಕ ಸಕ್ ಕರ್ನಾಟಕದ ಸಕ್ಕರೆಯ ಜಿಲ್ಲೆ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ?
ಮಂಡ್ಯ.
ರಾಮ ರಾವಣ ರಾವಣರ ಯುದ್ಧ ಎಷ್ಟು ದಿನಗಳು ನಡೆಯಿತು?
ಏಳು ದಿನಗಳು.
ರಾವಣನು ಯಾರ ಭಕ್ತನಾಗಿದ್ದನು?
ಶಿವ.
ಶ್ರೀರಾಮನ ಅಕ್ಕನ ಹೆಸರೇನು?
ಶಾಂತ.
ದ್ರೌಪದಿಯ ನಿಜವಾದ ಹೆಸರೇನು?
ಕೃಷ್ಣ.
SCIENCE. ತ್ಯಾಜ್ಯ ನೀರು ಎಂದರೇನು?
ಬಳಸಿದ ನೀರೇ ತ್ಯಾಜ್ಯ ನೀರು.
ಡ್ಯಾಶ್ ದ್ರವ ತ್ಯಾಜ್ಯವಾಗಿದ್ದು ಜಲ ಮಾಲಿನ್ಯವನ್ನು ಉಂಟು ಮಾಡುತ್ತದೆ.
ಚರಂಡಿ ನೀರು.
ತ್ಯಾಜ್ಯ ನೀರನ್ನು ಎಲ್ಲಿ ಸಂಸ್ಕರಿಸಲಾಗುತ್ತದೆ?
ಸಂಸ್ಕರಣಾ ಸ್ಥಾವರ.
ಒಣಗಿದ ಡ್ಯಾಶ್ ಗೊಬ್ಬರವಾಗಿ ಬಳಸಲಾಗುತ್ತದೆ.
ಕಸ.
ಕಸವನ್ನು. ಸಂಸ್ಕರಣೆಯ ಉಪ ಉತ್ಪನ್ನಗಳು ಯಾವ್ಯಾವು? ಯಾವುದು? ಸಂಸ್ಕರಣೆಯ ಉಪ ಉತ್ಪನ್ನಗಳು ಯಾವುದು? ಯಾವುವು ಅದು?
ಜೈವಿಕ ಜೈವಿಕ ಅನಿಲ.
ಹ್ಮ್ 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 ಕೆಸರು.
ಕೆಸರು.
ನೀರಿನಿಂದ ಹರಡುವ ಕೆಲವು ರೋಗಗಳಿಗೆ ಉದಾಹರಣೆ ಕೊಡಿ. ಹ್ಮ್ ನೆಕ್ಸ್ಟ್.
ಕ
ಹಸಿ ಕಸಕ್ಕೆ ಉದಾಹರಣೆ ಕೊಡಿ.
ತರಕಾರಿ ಸಿಪ್ಪೆ.
ಚರಂಡಿಗಳು ಡ್ಯಾಶ್ ಮತ್ತು ಡ್ಯಾಶ್ನಿಂದ ಕಟ್ಟಿಕೊಳ್ಳುತ್ತವೆ.
ಎಣ್ಣೆ ಮತ್ತು
maths. ಶೇಕಡ ನಷ್ಟ is equal to.
ನಷ್ಟ ಡಿವೈಡ್ ಬೈ ಕೊಂಡ ಬೆಲೆ into hundred.
Very good. ಅಸಲು ಎಂದರೇನು?
ತೆಗೆದುಕೊಂಡ ಹಣವೇ ಅಸಲು ಎನ್ನುವರು.
ಒಂದು ವರ್ಷದ ಅವಧಿಗೆ ಬಡ್ಡಿ ಸೂತ್ರ ಬಡ್ಡಿ ಸೂತ್ರ ವರ್ಷದ ಅವಧಿಗೆ ಬಡ್ಡಿ ಸೂತ್ರ.
P into R divided by hundred.
ಶೇಕಡ ಎಂದರೆ ಡ್ಯಾಶ್ ಎಂದರ್ಥ.
ಹಂಡ್ರೆಡ್.
ವೃತ್ತದ ಸುತ್ತಳತೆ.
Two pi R.
ಹದಿನೈದು ಎಕ್ಸರ ಅಪವರ್ತನಗಳನ್ನು ಹೇಳಿ.
ಹದಿನೈದು ಪಾಯಿಂಟ್
ಎಕ್ಸ್ ಮತ್ತು ವೈ ಸಂಖ್ಯೆಗಳನ್ನು ವರ್ಗ ಮಾಡಿ ಕೂಡಿದೆ. ಇದನ್ನು ಬೀಜೋಕ್ತಿಯಾಗಿ ಬರೆಯಿರಿ.
X square into Y square.
ಹತ್ತು ಸಾವಿರದ ಘಾತಾಂಕ ರೂಪ ಹೇಳಿ.
ಹತ್ತು.
ಹತ್ತರ ಘಾತಾಂಕ ನಾಲ್ಕು.